ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತು ಅಡುಗೆ ಮನೆಯಲ್ಲಿ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದ್ರೆ ಟಿಫಿನ್ ರೆಡಿ ಮಾಡ್ತಾಯಿದ್ದೀನಿ. ಟಿಫಿನ್ಗೆ ಮಂಡಳ ಒಗ್ಗರಣೆ, ಆಮೇಲೆ ಮಿರ್ಚಿ ಬಜ್ಜಿ, ಇವೆರಡು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ, ಮಂಡಕ್ಕಿ ತೊಯ್ಸಿಟ್ಕೊಂಡಿದ್ದೀನಿ. ಆಮೇಲೆ ಇಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಉಪ್ಪು, ಆಮೇಲೆ ಅಜ್ವಾಯಿನ, 2 ಹಸಿಮೆಣ್ಸಿಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಹಾಕೋಬೋದು, ಅಲ್ಲ ಬೆಳ್ಳುಳ್ಳಿ ಎರಡೂ ಹಾಕೋಬೋದು. ಯಾಕಂದ್ರೆ ನನ್ನ ಹತ್ರ ಹಸಿ ಅಲ್ಲ ಇಲ್ಲ, ಅಲ್ಲ ಅಂದ್ರೆ ಹಸಿ ಶುಂಠಿ, ಹಸಿ ಶುಂಠಿ ಇಲ್ಲ, ಬರೀ ಬೆಳ್ಳುಳ್ಳಿ ಹಾಕಿದ್ರೆ ಇದು ಚೆನ್ನಾಗಿ ಅನ್ಸೋದಿಲ್ಲ. ಹೀಗಾಗಿ ನಾನು ಹಸಿ ಶುಂಠಿ ಆಮೇಲೆ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿಲ್ಲ. ಇದಕ್ಕೆ ನಿಂಬೆಹಣ್ಣು ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಬೀಜ ತಗೊಂಡಿದ್ದೀನಿ ನೋಡಿ. ಇದರೊಳಗೇನೆ ಸ್ವಲ್ಪ ಇದಕ್ಕೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ತೀನಿ, ಕಾಯ್ದಿರುವಂಥದ್ದು ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಮಿರ್ಚಿ ಬಜ್ಜಿ ಬಿಡೋದಕ್ಕೆ ಹೆಂಗೆ ಬೇಕು ಆ ಥರ ಮಾಡ್ತೀನಿ. ಈ ಕಡೆ ಬಜ್ಜಿ ಹಾಕ್ತೀನಿ, ಈ ಕಡೆ ಏನೈತಿ ಮಂಡಕ್ಕಿ ಏನದ ಒಗ್ಗರಣೆ ಕೊಡ್ತೀನಿ. ಎರಡು ಒಟ್ಟಿಗೆ ಆಗ್ತಾವು. ಇವತ್ತದೇ ನಾ ಹೆಂಗೆ ಮಾಡ್ತೀನಿ ಅಂತ ತೋರ್ಸೋದಕ್ಕೆ ನಿಮ್ಗೆ ಲಾಗ್ ಮಾಡಿದೆ. ಬೆಳಗಿನ ರೊಟೀನ್ ಟಿಫಿನ್ ಅಂದ್ರೆ ಹೆಂಗೆ ಮಾಡ್ತೀವಿ, ಹೆಂಗಿರುತ್ತೆ ಅನ್ನೋದಕ್ಕಾಗಿ. ಓಕೆ ಸ್ನೇಹಿತರೆ, ಇವಾಗ ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಸ್ನೇಹಿತರೆ. ಒಂದು 6 ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ತುಂಬಿರುವಂಥವು. ಇವನ್ನ ತುದಿನ ತೊಗೊಂಡ್ಬಿಡ್ತೀನಿ ಈ ಥರ, ಇಲ್ಲಾಂದ್ರೆ ಸಿಡಿಬಾರ್ದವು. ಈ ಥರ ನೋಡಿ, ಈ ಥರ ತಗೋತಾ ಇದ್ದೀನಿ. ಯಾರೋ ಬಂದಿದ್ದಾರೆ, ಹೊರಗೆ ಒದರ್ತಾ ಇದ್ದಾರೆ ನೋಡಿ. ಈ ಸತಿ ಇವಾಗ ಅತ್ತೆ ನಾನು ಇಬ್ಬರೇ ಇರೋದು, ಯಜಮಾನ್ರೆಲ್ಲ ಒಂದು ಫಂಕ್ಷನ್ ಐತೆ ಅಂತ ಹೋಗ್ಯಾರ. ಏನು ಇಷ್ಟು ತೊಗೊಂಡಿದ್ದೀನಲ್ಲ ಇಬ್ಬರಿಗೋಸ್ಕರ ಅಂತ ಅನ್ಕೋಬೇಡ್ರಿ, ಇಷ್ಟೊಂದಾ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಟಿಫಿನ್ ಮಾಡೋ ಟೈಮಲ್ಲಿ ಯಾರಾದರೂ ಬಂದೇ ಬರ್ತಾರೆ. ದೇವ್ರ ಪರೀಕ್ಷೆ ಮಾಡೋದಕ್ಕಾದ್ರೂ ಕಳಿಸಿ ಕಳಿಸಿರ್ತಾನೆ. ಬಾಯ ನಾವು ಇಷ್ಟಕ್ಕಿಷ್ಟ ಯಾವತ್ತೂ ಮಾಡಲ್ಲ, ನಾನು ಇಷ್ಟ ಅಂದ್ರೆ ಇಷ್ಟ ಯಾವತ್ತೂ ಮಾಡಲ್ಲ, ಜಾಸ್ತಿನೇ ಮಾಡಿರ್ತೀನಿ. ನಿಜವಾಗ್ಲೂ ಭಾಳ ಪರೀಕ್ಷೆ ಮಾಡ್ತಾನೆ ದೇವರು. ನಾವು ತಿನ್ನೋ ಹೊತ್ತಿನೊಳಗೆ ಏನು ಮಾಡಕತ್ತೀರಿ ಯವ್ವ ಅಂತಕ್ಕೆ ಬರ್ತಾರೆ. ಆ ಟೈಮಲ್ಲಿ ಬಂದರಿಗೆ ಹಾಗೆ ಕಳ್ಸೋದು ಅದು ಇದು ಅಲ್ಲ, ಅದು ನಮ್ಮ ಮನೆ ಸಂಪ್ರದಾಯನ ಅಲ್ಲ. ಬಂದರಿಗೆ ನಾವು ತಿನ್ನಕತ್ತಾಗ ತಿನ್ನಿಸಿ ಕಳ್ಸೋದು ಅದು ಒಂದು ನಮ್ಗೆ ರೂಢಿ ಅದು. ಹಾಗಾಗಿ ನಾನು ಜಾಸ್ತಿನೇ ಮಾಡಿರ್ತೀನಿ. ಇಬ್ರಿಗೆ ಮಾಡೋದಲ್ಲಿ 4 ಜನರಿಗೆ ಮಾಡಿರ್ತೀನಿ. ಬರ್ತಾರೆ ಖಾಯಂ ಇದ್ದಾರೆ ನಮ್ಮ ಜೊತೆ, ಯಾರಾದರೂ ಇದ್ದೇ ಇರ್ತಾರೆ. ನಿಜವಾಗ್ಲೂ ದೇವ್ರ ಪರೀಕ್ಷೆ ಮಾಡ್ತಾನೆ. ಯಾಕಂದ್ರೆ ಆ ದೇವ್ರು ನಮ್ಗೆ ಇನ್ನೊಬ್ರಿಗೆ ಒಂದು ತನ್ನ ಹಾಕೋ ಶಕ್ತಿ ಕೊಟ್ಟನ, ಹಾಕೋಣ ರೀ, ಅದಕ್ಕೇನಿದಿಲ್ಲ. ಇನ್ನೊಬ್ರಿಗೆ ಕರ್ಕೊಂಡು ಊಟ ಮಾಡೋಣ. ಓಕೆ, ಇವಾಗ ಹಿಟ್ಟು ಕಲಿಸ್ತೀನಿ. ಹಿಟ್ಟು ಕಲಿಸ್ಬಿಟ್ಟು ಒಗ್ಗರಣೆಗೆ ರೆಡಿ ಮಾಡ್ತೀನಿ.
ಓಕೆ ಸ್ನೇಹಿತರೆ, ಆ ಬುಟ್ಟಿ ಒಳಗೆ ಕಲಿಸ್ಕೊಂಡು ಇದಕ್ಕೆ ಹಾಕೊಂಡು ಇಟ್ಕೊಂಡಿದ್ದೀನಿ. ಯಾಕಂದ್ರೆ ಮೆಣಸಿನ್ಕಾಯಿ ಬಜ್ಜಿ ಹಿಂಗೆ ತೊಗೊಳೋದಕ್ಕೆ, ಯಾಕಂದ್ರೆ ಸ್ವಲ್ಪ ಮಾಡಕತ್ನಲ್ಲ, ಅದು ಜಾಸ್ತಿ ಆಗ್ಲಾಯ್ತಂದ್ರೆ ಸರಿ ಅನ್ಸಂಗಿಲ್ಲ. ಪುಟ್ಟಿ ದೊಡ್ಡದೈತಿ, ಹಿಟ್ಟು ಸ್ವಲ್ಪ ಆಗೈತಿ, ಅದಕ್ಕೆ ಇದ್ರೊಳಗೆ ಹಾಕೊಂಡಿದ್ದೀನಿ. ಏನಿಲ್ಲ, ಹಿಂಗೆ ಎದ್ದು ಬಿಟ್ಟು ಹಿಂಗೆ ಹಾಕೊಳಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಉಳ್ಳಾಗಡ್ಡಿ, ಒಂದು ಟೊಮೆಟೊ, ಒಂದು 4 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಕರಿಬೇವು ಹರ್ಕೊಂಬರ್ಬೇಕು, ಇವಾಗ ನನಗೆ ಹೋಗಿ ಹರ್ಕೊಂಬರೋದಾಗೋದಿಲ್ಲ. ಒಣಗಿದ್ದೈತಿ ಮನೆಯಲ್ಲಿ, ಒಣಗಿದ್ದೀನಿ ಹಾಕ್ತೀನಿ ಒಣಗಿರುವಂಥ ಕರಿಬೇವು. ಇದಕ್ಕೆ ನೀವು ಹಸಿ ಕರಿಬೇವು ಇದ್ದರೆ ಹಸಿ ಕರಿಬೇವು, ಕೊತ್ತಂಬರಿ ಹಾಕ್ಕೋಬೋದು. ಇದಕ್ಕೆ ಇನ್ನೂ ಒಂದು ಏನು ತರಬೇಕು ಅಂದ್ರೆ ಹಾಲು ಫ್ರಿಜ್ನಲ್ಲಿ ಇಟ್ಟಿದ್ದೀನಿ, ಹಾಲು ತೊಗೊಂಬರ್ತೀನಿ ಅದಕ್ಕೆ. ನೋಡಿ, ಹಾಲು ತೊಗೊಂಡು ಬಂದೆ, ಹೆಪ್ಪು ಹಾಕಿದ್ದೀನಿ, ಇದು ಸ್ವಲ್ಪ ಉಳಿಸ್ತೀನಿ. ಆಮೇಲೆ ಇದನ್ನು ತೆಗೆದಿಡ್ತೀನಿ. ಉಳ್ಳಾಗಡ್ಡಿ ಸ್ಮೆಲ್ ಬಡಿದ್ರೆ ಕೆಟ್ಟೋಗ್ಬಿಡ್ತಾವೆ ಹಾಲು, ಅದಕ್ಕೆ ದೂರಾಗಿ ಇಟ್ಟಿರ್ತೀನಿ, ಇಲ್ಲಿ ಇಟ್ಟಿರ್ತೀನಿ ನೋಡಿ. ಇವಾಗ ಗ್ಯಾಸ್ ಚಾಲು ಮಾಡ್ತೀನಿ. ನೋಡಿ, ನಾವು ಬಳಸುವಂಥ ಎಣ್ಣೆ ಸನ್ ರಿಚ್. ಸ್ವಲ್ಪ ಸ್ವಲ್ಪ ಹಾಕೊಂಡು ಇಟ್ಕೊಂಡಿರ್ತೀನಿ ಬೇಕಾದಷ್ಟು. ಆಮೇಲೆ ದೇವ್ರ ದೀಪಕ್ಕೆ ಅಂತ ಹೇಳಿ ಸಪ್ರೇಟ್ ತರಿಸಿರ್ತೀವಿ ಈ ಥರ ದೇವ್ರ ದೀಪದ ಎಣ್ಣೆ. ಬರ್ರಿ ಇವಾಗ ಮಾಡೋಣ. ಒಂದು ಕೈ ಒರ್ಸೋಕ್ಕೆ ಯಾವಾಗಲೂ ಬಟ್ಟೆ ಇಟ್ಟಿರ್ತೀನಿ ನಾನು. ಇದಕ್ಕೆ ಜೀರಿಗೆ ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಹಾಕ್ಬೇಕು ಇದಕ್ಕೆ, ಸಾಸಿವೆ ಖಾಲಿ ಇತ್ತು. ಜೀರಿಗೆ ಸಾಸಿವೆ ಒಂದೇ ಕಡೆ ಮಿಕ್ಸ್ ಮಾಡಿ ಇಟ್ಬಿಟ್ಟಿರ್ತೀನಿ ನಾನು. ಸಾಸಿವೆ ಡಬ್ಬ ಎಲ್ಲ ಹೋಗೈತಿ. ಸಾಸಿವೆ ಹಾಕೊಂತ ಇದ್ದೀನಿ. ಕರಿಬೇವು ಹಾಕ್ತೀನಿ ನೋಡ್ರಿ ಇದಕ್ಕೆ. ಎಣ್ಣೆ ಕಾಯ್ದೈತಿ. ಉಳ್ಳಾಗಡ್ಡಿ, ಇವೇನು ತುದಿ ಕಟ್ ಮಾಡಿಟ್ಟಿದ್ದೆ ನೋಡಿ ಮೆಣಸಿನ್ಕಾಯಿ, ಅವನು ಹಾಕ್ತೀನಿ. ಅವನ್ನ ಯಾಕೆ ಚೆಲ್ಬೇಕ್ರಿ, ಅದನ್ನು ಎಣ್ಣೆಲಿ ಫ್ರೈ ಮಾಡ್ಕೊಂಡು ತಿನ್ನೋಕ್ಕಾಗುತ್ತೆ. ಆಮೇಲೆ ಕಳಿಸ್ಕೊಳ್ತೀನಿ. ಹಸಿ ಕರಿಬೇವು ಆದ್ರೆ ಚಂದ ಆಗುತ್ತೆ. ಇವಾಗ ನಾನು ಅಲ್ಲಿ ಹೋಗಿಬಿಟ್ಟು ಎಲ್ಲಿ ಹರ್ಕೊಂಬರಂದ್ರಿ, ಅದಕ್ಕೆ ಲೇಟಾಗೈತಿ, ಟೈಮ್ ಆಯಿತು, ಹೇಳೋದನ್ನು ಲೇಟಾಗಿದ್ದೆ ಇವತ್ತು. ಹಿಂಗಾಗಿ ನೋಡಿ ಉಳ್ಳಾಗಡ್ಡೆ ಫ್ರೈ ಆಗ್ಯಾವು, ಟೊಮೆಟೊ ಹಾಕ್ತೀನಿ.
ದಯವಿಟ್ಟು ಸ್ನೇಹಿತರೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ನೋಡ್ತೀರಾ, 100 ಜನ ನೋಡಿದ್ರೆ ಒಂದು 20 ಲೈಕ್ ಅಷ್ಟೇ ಬಂದಿರ್ತಾವೆ. ಪ್ಲೀಸ್ ಲೈಕ್ ಕೊಡಿ, ವಿಡಿಯೋ ನೋಡಿ ಲೈಕ್ ಕೊಡಿ. ಇವು ಟೊಮೆಟೊ ಫ್ರೈ ಆಗಲಿ, ಅರಿಶಿನ, ಇದಕ್ಕೆ ನಿಂಬೆಹಣ್ಣು ಹಾಕೊತೀನಿ. ಟೊಮೆಟೊನು ಹಾಕೋಬೇಕು, ನಿಂಬೆಹಣ್ಣು ಹಾಕೋಬೇಕು, ಸ್ವಲ್ಪ ಸಕ್ಕರೆ ಹಾಕೋಬೇಕು. ಆದ್ರೆ ನಾವು ಮಾಡುವಂಥದ್ದು ಮಂಡಳ ಒಗ್ಗರಣೆ ಸಖತ್ತಾಗಿರುತ್ತೆ. ನಮ್ಮ ಕಡೆ ಸ್ಪೆಷಲ್. ನಾವು ಯಾದಗಿರಿಯವರಲ್ವಾ, ಶಾಪುರ ಹತ್ರ ಬನ್ನಿ. ಯಾರಾದರೂ ಶಾಪುರ ಕಡೆ ಬಂದಾಗ ಗೋಗಿ ಗೋಗಿ ಅಂತ ಊರಿದೆ, ಅಲ್ಲಿ ಸಖತ್ತಾಗಿ ಮಾಡಿರ್ತಾರೆ ಮಂಡಳ ಒಗ್ಗರಣೆ. ನನಗೆ ಭಾಳ ಇಷ್ಟ ಆಗುತ್ತೆ. ಅದೇ ಥರನೇ ನಾನು ಇಲ್ಲಿ ಮಾಡೋದು ನೋಡಿ. ಅರ್ಧದಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊತೀನಿ. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕ್ತೀನಿ, ಒಂದಿಷ್ಟು ಹಾಕಲೇಬೇಕು. ಸಕ್ಕರೆ ಹಾಕಿದರೆ ಅದರ ಟೇಸ್ಟ್ ಬೇರೆ ಇರ್ತೈತಿ. ಆ ಸೈಡ್ ಎಣ್ಣೆ ಕಾಯಕತ್ತೈತಿ. ಆಮೇಲೆ ಉಪ್ಪು ಹಾಕೋಣ. ನಾವು ಎಷ್ಟು ಕ್ವಾಂಟಿಟಿ ತೊಗೊಂಡಿರ್ತೀವಲ್ಲ ಅದ್ರ ಮೇಲೆ ಉಪ್ಪು ಹಾಕ್ತೀವಿ. ಆಮೇಲೆ ಸ್ನೇಹಿತರೆ, ಉಪ್ಪು ಎಣ್ಣೆ ಒಂದೇ ಕಡೆ ಇಡಲ್ಲ. ಎಣ್ಣೆ ಇಲ್ಲಿ ಇಟ್ಟಿರ್ತೀನಿ, ಆಮೇಲೆ ಅಲ್ಲಿ ಇಟ್ಟಿರ್ತೀನಲ್ಲ, ಇದು ಈ ಸೈಡ್ಗೆ ಈ ಕಡೆ ಉಪ್ಪಿನ ಡಬ್ಬಿ ಇಡ್ತೀನಿ. ಉಪ್ಪು ಮತ್ತು ಎಣ್ಣೆ ಒಂದೇ ಕಡೆ ಇಡಬಾರ್ದಂತೆ. ಆಮೇಲೆ ಅಂಗಡಿಯಲ್ಲಿ ಉಪ್ಪು ಎಣ್ಣೆ ಜೊತೆಗೆ ತರಬಾರ್ದಂತೆ ನಮ್ಮ ತಾಯಿಯವ್ರು ಹೇಳ್ತಾರೆ. ಆಮೇಲೆ ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಇದೊಂದು ಟಿಪ್ಸ್ ಅಂತ ಅನ್ಕೋರಿ, ಮುಂದೆ ನಿಮಗೆ ಒಂದು ಒಳ್ಳೆಯದು ಅಂತಲೇ ಅನ್ಕೋರಿ. ಹೊತ್ತು ಮುಳುಗಿದ ಮೇಲೆ ಎಣ್ಣೆ ತರಬಾರ್ದಂತೆ. ಒಳ್ಳೆ ಎಣ್ಣೆ ಅಂದ್ರೆ ಅಡುಗೆ ಎಣ್ಣೆ ಆಯಿತು, ಕೊಬ್ಬರಿ ಎಣ್ಣೆ ಆಯಿತು, ಹೊತ್ತು ಮುಳುಗಿದ ಮೇಲೆ ಎಣ್ಣೆ ಉಪ್ಪು ತರಬಾರ್ದಂತೆ. ಕೊಡ್ತಾರೆ ಅಂಗಡಿಯವರು, ಉಪ್ಪು ಕೊಡಲ್ಲ, ಎಣ್ಣೆ ಕೊಡ್ತಾರೆ, ಆದ್ರೆ ನಾವು ಎಣ್ಣೆ ತರಬಾರ್ದಂತೆ. ಇವಾಗ ಉಪ್ಪು, ಸಕ್ಕರೆ, ಆಮೇಲೆ ನಿಂಬೆಹಣ್ಣಿನ ರಸ ಇದೆಲ್ಲ ಫ್ರೈ ಮಾಡ್ಕೊಂಡ್ವಲ್ಲ, ಇದಕ್ಕೆ ಏನು ಕಮ್ಮಿ ಬಿದ್ದಿದೆ, ಇನ್ನೂ ಒಂದು ಏನು ಹಾಕಬೇಕು ಅಂತಂದರೆ ಹಾಲು ಹಾಕೋಣ. ಸ್ವಲ್ಪ ತೆಗೆದಿದ್ದೀನಿ ಹಾಲು, ಸಂಜೆ ಟೀ ಮಾಡೋಕ್ಕೋಸ್ಕರ ಅಷ್ಟೇ. ಒಂದು ಸ್ವಲ್ಪ, ಒಂದು ಅರ್ಧ ಕಪ್ ಹಾಲು ಹಾಕಿದ್ದೀನಿ ನಾನು.
ಮಸ್ತ್ ಅಂದ್ರೆ ಮಸ್ತ್ ಆಗಿರ್ತೈತ್ರಿ. ಒಂದು ಸಾರಿ ನೀವು ಈ ಥರ ಮಾಡ್ಕೊಂಡು ತಿನ್ರಿ, ಇದೇ ಮೆಥಡಲ್ಲಿ ಮಾಡಿರಿ. ಮಾಡ್ತಾರೆ ಕೆಲವರು, ಇದನ್ನ ಮಾಡಿಟ್ಬಿಟ್ಟು ಇದನ್ನ ಆರಿಸ್ಬಿಟ್ಟು ಆಮೇಲೆ ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ತಾರೆ. ಆ ಥರ ಮಾಡಬಾರ್ದು, ಆ ಥರ ಟೇಸ್ಟೇ ಬರಲ್ಲ ಅದು. ಈ ಥರ ಮಾಡ್ಕೊತೀನಿ. ಇದು ಸ್ವಲ್ಪ ಕುದೀಲಿ, ಇದು ಹಾಲಿನೊಳಗೆ ಕುದ್ದು ರುಚಿ ಆಗುತ್ತೆ, ರುಚಿ ಬರುತ್ತೆ. ಇದನ್ನು ಇದ್ರೊಳಗೆ ಹಾಕಿಬಿಟ್ಟು ತಿರುವಾಡ ಚಂದ ಬೇಯಿಸ್ಕೋಬೇಕು. ಇದೇ ಇದರಲ್ಲಿರುವಂಥ ಟೇಸ್ಟ್. ಇದು ಯಾರು ಆ ಥರ ಮಾಡ್ಕೋಬೇಡ್ರಿ. ಇದು ಏನು ಹೆಸರು ಮಾಡಿಟ್ಟಿರ್ತಾರಲ್ಲ, ಇದಕ್ಕೇನಂತಾರೆ ನಿಮ್ಮ ಭಾಷೆಯಲ್ಲಿ ಏನಂತಾರೆ ಗೊತ್ತಿಲ್ಲ, ಇದಕ್ಕೇನೋ ಅಂತೀರಪ್ಪ ನೀವು. ಇದನ್ನ ಮಾಡಿ ಇಟ್ಕೊಂಡು ಸ್ಟಾಕ್ ಮಾಡಿ ಇಟ್ಕೊಂಡ್ಬಿಟ್ಟು ಇದಕ್ಕೆ ಹಾಕಿ ಬೇಕಾದಾಗ ಇಷ್ಟು ಮಿಕ್ಸ್ ಮಾಡ್ಕೋತಾರೆ. ಆ ಥರ ಮಾಡಿದ್ರೆ ಟೇಸ್ಟ್ ಬರೋಲ್ಲ. ಇವಾಗ ನೋಡಿ ಇದು ಫ್ರೈ ಆಯ್ತಲ್ವಾ, ಇದಕ್ಕೆ ಹಾಕ್ತೀನಿ ನೋಡಿ ನಾನು. ಗಾಳಿ ಸಿಕ್ಕಾಪಟ್ಟೆ ಗಾಳಿ ಇದೆ ಸ್ನೇಹಿತರೆ, ಚಳಿ ಗಾಳಿ. ಇವಾಗ ನೋಡಿ ಇದನ್ನ ಚಂದಾಗ ಇದರಲ್ಲೇ ಫ್ರೈ ಮಾಡ್ಕೋಬೇಕು. ಇದ್ರ ಟೇಸ್ಟೇ ಮಜವಾಗಿರುತ್ತೆ, ಇದ್ರ ಟೇಸ್ಟೇ ಭಾರಿ ಇರುತ್ತೆ. ಈ ಥರ ನೀವು ಮಾಡ್ಕೊಂಡು ತಿನ್ರಿ. ಇದು ನಮ್ಮ ಕಡೆ ಸ್ಪೆಷಲ್ ನೋಡ್ರಿ. ಇದು ಮುಂದಿನ ತಿಂಗಳು ಜಾತ್ರೆ ಐತಿ ಊರಾಗ, ಪ್ರತಿಯೊಬ್ಬರ ಮನೆಯಲ್ಲಿ ಇರ್ತೈತಿ ಇದು ಜಾತ್ರೆ ಟೈಮಲ್ಲಿ. ಯಾಕಂದರೆ ಅವಸರಕ್ಕಾಗೋದು ಇದೆ, ಸಿಕ್ಕಾಪಟ್ಟೆ ಜನ ಬೀಗರು ಬಿಜ್ರು ಅವ್ರು ಇವರು ಎಲ್ಲರನ್ನೂ ಕರ್ಸಿರ್ತಾರಲ್ರಿ. ಹೀಗಾಗಿ ಜಾಸ್ತಿ ಜನ ಇದನ್ನೇ ಮಾಡೋದು, ಯಾಕಂದ್ರೆ ಅವಸರಕ್ಕೆ ಆಗೋದು ಇದೆ ಅಲ್ವಾ. ನೋಡಿ ಇದು ಪೂರ್ತಿ ಬೇಯಬೇಕು. ಇದು ಸ್ವಲ್ಪ ಇದರಲ್ಲಿ ಇಡ್ತೀನಿ, ಪೂರ್ತಿ ಸ್ಲಿಮ್ ಇಡಲ್ಲ, ಸ್ವಲ್ಪ ಬೇಯಿಸ್ಕೋಬೇಕಾದ್ರೆ ಇನ್ನೂ ತಿರುವಾಡ್ಬೇಕಿದು ಚಂದಾಗ. ಈ ಥರ ಮಾಡ್ರಿ ನೀವು ಮಸ್ತ್ ಇದ್ರ ಟೇಸ್ಟ್ ಇದೇ ಥರನ ಮಾಡ್ಕೊಂಡು ತಿಂತೀರ. ಇದು ತೆಳ್ಳಂದು ಸಿಂಗಲ್, ದಪ್ಪ ಅಂತ ತೊಗೊಂಡಿಲ್ಲ, ಸಿಂಗಲ್ ಮಂಡಳ ಅಂತ ತೊಗೊಂಡ್ರಿ. ಇದಕ್ಕೆ ಪುಟಾಣಿ ಹಿಟ್ಟು ಹಾಕ್ತೀನಿ. ನಮ್ಮ ಕಡೆ ಪುಟಾಣಿ ಹಿಟ್ಟು ಅಂತೀವಿ, ನಿಮ್ಮ ಕಡೆ ಹುರುಗಡ್ಲೆ ಪುಡಿ ಅಂತೀರ. ಇದ್ರೊಳಗೆ ಇನ್ನೂ ಫ್ರೈ ಮಾಡ್ಕೊ. ಈಗ ಪೂರ್ತಿ ಸಣ್ಣ ಇಟ್ಟು ನೋಡಿ, ಈಗ ಪುಟಾಣಿ ಹಿಟ್ಟು ಹಾಕ್ತೀವಲ್ಲ, ಹಚ್ಚಿದ್ರೊಳಗೆ ಪೂರ್ತಿ ಸಣ್ಣ ಮಾಡ್ಕೊಂಡ್ಬಿಡ್ಬೇಕು. ಇದೇ ಸ್ಪೆಷಾಲಿಟಿ ಇದು.
ನೋಡಿ, ಸೂಪರ್ ಆಯಿತು. ಇದಕ್ಕೆ ಕರಿಬೇವು, ಕೊತ್ತಂಬರಿ ಅದು ಹಾಕೋಬೋದು ನೀವು. ಮೇಲೆ ಕೊತ್ತಂಬರಿ ಹಾಕೊಂಡ್ಬಿಟ್ರೆ ಇನ್ನೂ ಮಜವಾಗಿರುತ್ತೆ. ನಾ ಕೊತ್ತಂಬರಿ ತರಿಸೋದೇ ಇಲ್ಲ, ಕೊತ್ತಂಬರಿ ಯೂಸ್ ಮಾಡೋದಿಲ್ಲ. ನೋಡಿ ಆಯ್ತು. ಇವಾಗ ಸ್ವಲ್ಪ ಚಾಲುತ್ತೀವಿ ಆಗುತ್ತೆ. ಸ್ವಲ್ಪ ತಿರುಗಾಡ್ಬೇಕಾದ್ರೆ ಜಾಸ್ತಿ ತಿರುಗಾಡ್ಬೇಕಲ್ಲ, ಹಿಂಗಾಗಿ ನೋಡಿ ತೋರಿಸ್ತೇನೆ ನೋಡ್ರಿ. ನೋಡ್ರಿ ಹೆಂಗೆ ಕಾಣಕತ್ತೈತ್ರಿ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ಎಣ್ಣೆ ಕಾಯಕತ್ತೈತಿ. ಇವಾಗ ನೋಡ್ರಿ ಬಜ್ಜಿ ಹಾಕೋಣ. ನೋಡ್ರಿ ಮೆಣಸಿನ್ಕಾಯಿ ತುದಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ನೋಡ್ರಿ ಎಷ್ಟು ಚಂದ ಉಬ್ಬಕತ್ತಾವು. ಸಣ್ಣ ಸಣ್ಣ ಹಾಕಿದ್ರೆ ಎಷ್ಟು ದೊಡ್ಡ ಅದು ನೋಡ್ರಿ. ಮಿರ್ಚಿ ಬಜ್ಜಿ ಆಮೇಲೆ ಮಂಡಳ ಒಗ್ಗರಣೆ ಸೂಪರ್ ಕಾಂಬಿನೇಷನ್ ಆಗ್ತದೆ. ನಮ್ಮ ಕಡೆ ಇದೇ ಫೇಮಸ್. ಸ್ವಲ್ಪ ಮೀಡಿಯಮ್ದಲ್ಲಿ ಇಟ್ಟಿರ್ತೀನಿ ಉರಿ, ಗ್ಯಾಸ್ ಫ್ಲೇಮು. ಓಕೆ, ರೆಡಿ ಆದವು ನೋಡ್ರಿ ಇವಾಗ ಬಜ್ಜಿ. ನೋಡ್ರಿ ಬಜ್ಜಿ ಸದ್ದ ತಿನ್ಬೇಕು ಅನ್ಸಕತ್ತೈತಿ ನನಗಂತೂ. ನೋಡಿ ಸ್ನೇಹಿತರೆ, ಟೇಸ್ಟ್ ಮಾಡೇ ಬಿಡೋಣ, ನನಗಂತೂ ತಡ್ಕೊಳಕ್ ಆಗ್ತಾ ಇಲ್ಲ.
ಮೆಣಸಿನ್ಕಾಯಿ ಖಾರ ಅದಾವ್ರಿ, ಮೆಣಸಿನ್ಕಾಯಿ ತಿನ್ನೋದಾಗಂಗಿಲ್ಲ. ಸಾಫ್ಟ್ ಅದಾವ, ಸಾಫ್ಟಾಗಿ ಆಗ್ಯಾವ ಬಜ್ಜಿ. ಕೆಲವು ಟೈಮು ಬಜ್ಜಿ ಸಾಫ್ಟ್ ಬರೋದೇ ಇಲ್ಲ, ಹಾರ್ಡ್ ಆಗ್ತಾವು. ಆಮೇಲೆ ಹೋಟೆಲ್ಗಳದಾಗ ಎಷ್ಟು ಚಂದ ಮಾಡ್ತಾರ ಅಂತ ಹೇಳ್ತಿರ್ತಾರೆ ಕೆಲವರು. ನೋಡ್ರಿ, ಅದಕ್ಕೆ ಎಣ್ಣೆ ಆಮೇಲೆ ಹಿಟ್ಟು ಕ್ವಾಲಿಟಿ ಹೆಂಗಿರ್ತೈತಿ ಅದ್ರ ಮೇಲೆ ಬಜ್ಜಿ ಚಂದ ಆಗ್ತಾವೆ. ಓಕೆ ನೋಡ್ರಿ, ಇವಾಗ ಬಜ್ಜಿ ಆದವಲ್ಲ, ಇಷ್ಟು ಬಜ್ಜಿ ಹಾಕಿನಿ. ಇವಾಗ ಒಂದು ಉಳ್ಳಾಗಡ್ಡಿನ ಈ ಥರ ಗುಂಡಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಕ್ಕೊಳ್ಳೆ ನೋಡ್ರಿ, ನಮ್ಮ ಅತ್ತಿ ತಿಂತಾಳಂತ ಹಾಕಿ. ನೋಡ್ರಿ, ರೆಡಿ ಆಯ್ತು ನೋಡ್ರಿ. ಇವಾಗ ಇನ್ನು ಉಳ್ಳಾಗಡ್ಡಿ ಗುಂಡು ಇಟ್ಕೊಂಡಿದ್ದೆಲ್ಲ ಅದ್ರದ್ದು ಬಜ್ಜಿ ಬಿಡೋಣ. ಇದು ರೆಸಿಪಿ ಯಾರು ಹೇಳ್ಕೊಟ್ರಪ್ಪ ಅಂತಂದ್ರೆ ನನ್ನ ತಮ್ಮ ಹೇಳ್ಕೊಟ್ಟನ್ರಿ, ದೊಡ್ಡ ತಮ್ಮ. ಅವನು ಬಂದಾಗೊಮ್ಮೆ ಈ ಥರ ನಾನು ಮಾಡಿಸ್ಕೊಂಡು ತಿಂತೀನಿ ಅವನ ಕಡೆಯಿಂದ. ಭಾಳ ಚಂದ ಆಕ್ಕವ್ರಿ. ಈ ಥರ ಮಾಡ್ಕೋಬೇಕು ಬಜ್ಜಿ. ನಾ ಬಂದಾಗ ವೀರೇಶ ನಿನ್ನ ಸ್ಟೈಲ್ ಬಜ್ಜಿ ಮಾಡ್ಕೊಳ್ಳೇಪ್ಪ ನನಗೆ ಅಂತಂತೀನಿ. ಬಂದಾಗೊಮ್ಮೆ ನನಗೆ ಈ ಥರ ಬಜ್ಜಿ ಮಾಡ್ಕೊಡ್ತಾನೆ ಅವನು. ಅದ್ರಾಗ ಭಾಳ ಮಸ್ತ್ ಮಾಡ್ತಾನೆ ರೀ ಅವ್ನು, ಎಲ್ಲ ಥರ ಹಾಕ್ತಾನೆ ಬಜ್ಜಿ. ಲಿಂಬೆಹಣ್ಣು, ಆಮೇಲೆ ಶುಂಠಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಜ್ವಾನು, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಹಿಟ್ಟು ಭಾರಿ ಹದ ಮಾಡ್ಕೊತಾನೆ ಅವ್ನು. ಭಾರಿ ಹದ ಮಾಡ್ಕೊಂಡ್ಬಿಟ್ಟು ಮಾಡ್ತಾನೆ. ನನಗಿನ್ನ ಅಷ್ಟು ಬರೀ ಮೆಣ್ಸಿನ್ಕಾಯಿ ಬಜ್ಜಿ ಅಷ್ಟು ಅದ್ರ ಸಲಿಗೆ ಮಾಡಿದ್ನಲ್ಲ, ಅದಕ್ಕೆ ಈ ಥರ ಮಾಡೀನಿ. ಮಸ್ತ್ ಮಸ್ತ್ ಬಜ್ಜಿ ಮಾಡ್ತಾನೆ ಅವ್ನು. ಆಯ್ತು ನೋಡ್ರಿ ಹಿಟ್ಟು. ಹೋಯ್ತು, ಇಷ್ಟ ನೋಡ್ರಿ. ಹಂಗೆ ಅವಾಗಿಂದ ಅವಾಗ ತೊಳೆದಿಟ್ಬಿಡೋದು ಅದೊಂದು ಇದು ಐತೆ ನನಗೆ. ಅವಾಗ ಕ್ಲೀನ್ ಮಾಡ್ಕೊಂಬಿಡೋದು ಸಿಂಕಲ್ಲಿ. ಇವಾಗ 4 ಉಳ್ಳಾಗಡ್ಡಿ ಬಜ್ಜಿ ರೌಂಡಾಗಿ ಕಟ್ ಮಾಡಿಬಿಟ್ಟು ವೀರೇಶ, ನೀನು ಬಿಟ್ಟು ತಿನ್ನಕತ್ತೀನೋ, ನಿನ್ನ ಥರ ಟೇಸ್ಟ್ ಬರಲ್ಲ, ಆದರೂ ನೀ ಮಾಡ್ತಿದ್ಯಲ್ಲ ಅದನ್ನ ನೆನೆಸ್ಕೊಂಡ್ಬಿಟ್ಟು ಈ ಥರ ಮಾಡಕತ್ತೀನಿ. ಬಾರೋ ವೀರೇಶ, ಮುಂದಿನ ತಿಂಗಳು ಜಾತ್ರೆ ಐತಿ, ಲೀವ್ ತಗೋ. 4 ದಿನ ತಗೋ, ಜಾಸ್ತಿ ಬೇಡ, 4 ದಿನ ಲೀವ್ ತಗೋ, ಬಾ ಜಾತ್ರೆಗೆ, ಚಂದಾಗಿ ಜಾತ್ರೆ ಮಾಡೋಣ್ರಿ. ನೀವು ಬರ್ರಿ ತಮ್ಮಂದ್ರೆ, ಯಾರೆಲ್ಲ ತಮ್ಮಂದ್ರು ಅದಿರಲ್ಲ ಎಲ್ಲರೂ ಬರ್ರಿ. ತುಳಜಾ, ಶಿಲ್ಪು, ಶಶಿ ಎಲ್ಲರೂ ಬರ್ರಿ, ನನ್ನ ಕ್ಲೋಸ್ ಫ್ರೆಂಡ್ಸ್ ಎಲ್ಲರೂ ನಮ್ಮೂರ ಜಾತ್ರೆಗೆ ಬರ್ರಿ. ಇವು ಬೇಯಲಿ. ಖಾರ ಅದಾವ್ರಿ ಮೆಣಸಿನ್ಕಾಯಿ, ಖಾರ ಅದಾವು, ಮೆಣಸಿನ್ಕಾಯಿ ತಿನ್ನೋದಾಗಲ್ಲ, ಸಪ್ಪನ್ ಮೆಣಸಿನ್ಕಾಯಿ ತಿಂದ್ಬಿಡ್ತಿದ್ದೆ. ಅದ್ರಾಗ ಮಕ್ಕಳು ಬಿಟ್ಟು ಮಾಡ್ಕೊಂಡು ತಿನ್ನಕತ್ತೀನಿ ನೋಡ್ರಿ. ಮಕ್ಕಳು ಬಿಟ್ಟು ತಿನ್ನಕೇನು, ಮಕ್ಕಳು ಇಬ್ರು ತಿಂತಾರ್ರಿ, ಇಬ್ರು ಮಸ್ತ್ನಾಗ ಅದಾರ, ಏನಿದಿಲ್ಲ, ತೊಂದರೆ ಇಲ್ಲ. ದೊಡ್ಡ ಮಗ ತವ್ರ ಮನೇಲಿ ಅದನ, ಯಾವುದು ಇದಿಲ್ಲ, ಎಲ್ಲ ರೀತಿಲಿ ಅವನು ಉಣ್ತಾನೆ ತಿಂತಾನೆ, ಪ್ರಾಬ್ಲಮ್ ಇಲ್ಲ. ಸಣ್ಣವನು ಹಾಸ್ಟೆಲ್ ಅದನ, ಹಾಸ್ಟೆಲ್ ಇದ್ರೂ ಎಲ್ಲನೂ ಮಾಡಿಕೊಡ್ತಾರೆ, ಇದೇ ಇಲ್ಲ ಅಂತಲ್ಲ. ಅವ್ರಿಗೂ ಎಲ್ಲ ಸ್ನ್ಯಾಕ್ಸ್, ಸ್ಕೂಲ್ಗೆ ಹೋಗಿ ಬಂದಮೇಲೆ ಬಜ್ಜಿ ಮಾಡಿಕೊಡ್ತಾರೆ, ಆಮೇಲೆ ಕಾಳು ಕೊಡ್ತಾರೆ, ಆಮೇಲೆ ಗಿರ್ಮಿಟಿ ಮಾಡಿಕೊಡ್ತಾರೆ, ಆಮೇಲೆ ಮಂಡಳು, ಆಮೇಲೆ ಸೇವ್, ಖಾರ ಸೇವ್ ಅದನ್ನು ಕೊಡ್ತಾರೆ, ಎಲ್ಲನೂ ತಿಂತಾರೆ ರೀ. ಅದಕ್ಕಂತೇಳಿ ಧೈರ್ಯವಾಗಿರೋದು ನಾನು. ಮಕ್ಕಳಲ್ಲಿ ಕಷ್ಟಪಡ್ತಿದ್ರು ಅಂತಂದ್ರೆ ಈ ತಾಯಿ ಜೀವ ಹೆಂಗೆ ತಡ್ಕೊಳತ್ರಿ? ಮಕ್ಕಳು ಎಲ್ಲ ರೀತಿಯಲ್ಲಿ ಚಂದಾಗ ಅದಾರ ಅಂತ ಅನ್ಕೊಂಡಲ್ಲ, ಆ ಥರ ಅದಾರ ಅಂತ ಹೇಳ್ಬಿಟ್ಟೆ ನನಗೆ ಈ ಥರ ಇರೋದು. ಇನ್ನೂ 2 ಪೀಸು, ಅಮ್ಮ ಸುಟ್ಟು ಕೈ, ಇನ್ನೂ 2 ಪೀಸು ಉಳ್ಳಾಗಡ್ಡೆ ಉಳಿದು ಜೊತೆಗೆ ಬಜ್ಜಿ ಜೊತೆ ತಿನ್ನಕ್ಕೆ ನಡೀತೈತಿ ಹಸಿ ಉಳ್ಳಾಗಡ್ಡೆ. ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೇನೆ ರೀ. ಓಕೆ ಸ್ನೇಹಿತರೆ, ಬರ್ರಿ ನಾನು ಟಿಫಿನ್ ಮಾಡ್ತೀನಿ ಇವಾಗ, ಟಿಫಿನ್ ಮಾಡೋಣಂತ. ಓಕೆ ಸ್ನೇಹಿತರೆ, ಈ ಥರ ಇದೆ ನೋಡಿ ಪ್ಲೇಟ್. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ, ಟೈಮ್ ಭಾಳ ಆಯಿತು. ಓಕೆ ಬರ್ರಿ, ಅಲ್ಲಿ ನಮ್ಮ ಅತ್ತೆ ಕುಂತರ ಹಾಕಿಕೊಟ್ಟಿನಿ, ತಿನ್ನಕತ್ತಾರ. ಫಸ್ಟ್ ನಾ ಮಾಡೋ ತಕ್ಷಣ ಮೊದಲು ಹಾಕಿಕೊಡದೆ ನಮ್ಮ ಅತ್ತೆಗೆ ಹಾಕಿಕೊಡ್ತೀನಿ, ಯಾಕಂದ್ರೆ ಅವರಿಗೆ ಹಲ್ಲು ಮೆತ್ತಗಿರ್ತಾವಲ್ಲ, ಪಟ್ಟ ತಿಂದು ಬಿಡಲಿ ಅಂತ ಹೇಳ್ಬಿಟ್ಟು. ಇವಾಗ ನಾನು ತಿನ್ನಕ್ಕೆ ಹಾಕ್ಕೊಂಡಿನಿ. ನಿಂಬೆಹಣ್ಣು ಹಾಕೋಲ್ಲ, ಆಲ್ರೆಡಿ ಹಾಕ್ಕೊಂಡಿದ್ದೀನಿ ಅದರಲ್ಲಿ. ಇಷ್ಟು ಬಜ್ಜಿ ಇಟ್ಕೊಂಡ್ರೆ ಅಂತ ಅನ್ಬೇಡ್ರಿ, ಸುಮ್ಮನೆ ವೀಡಿಯೋಕ್ಕೋಸ್ಕರ ಇಟ್ಕೊಂಡಿದ್ದೀನಿ ನಾನು, ತೆಗಿತೀನಿ ಇದರಲ್ಲಿ.
ಓಕೆ ಬರ್ರಿ, ಇಷ್ಟು ಇಟ್ಕೊಂಡಿದ್ದೀನಿ. ಇದೆಷ್ಟು ತಿಂದ್ರೆ ಮುಗೀತು, ಒಮ್ಮೆ ರಾತ್ರಿಗೇನೆ ಊಟ. ಹೆಂಗಾಗ್ಯಾವ ಅಂದೆ, ಹೆಂಗಾಗ್ಯಾವ?
ಚಲೋ ಆಗ್ಯಾವ.
ಚಲೋ ಆಗ್ಯಾವ?
ಚಂದ ಆಗ್ಯಾವ.
ಬಜ್ಜಿ ಚಲೋ ಆಗ್ಯಾವ?
ಚಂದ ಚಲೋ ಆಗ್ಯಾವ.
ಚಂದ ಆಗ್ಯಾವ ಅಂತ ನೋಡ್ರಿ.
ಚಲೋ ಆಗ್ಯಾವ.
ಹೆಂಗ್ ನೋಡ್ಕೊತಾಳ ನೀನು ಸೊಸಿ?
ಹಾಂ.
ಸೊಸಿ ಹೆಂಗ್ ನೋಡ್ಕೊತಾಳ ಅಂದೆ?
ಚಲೋ ನೋಡ್ಕೊತಾರ್ರಿ, ಚಲೋ ಹಾರ್ರಿ ತಾರ್ರಿ.
ಅವರಿಗೆ ಕಿವಿ ಸ್ವಲ್ಪ ಡಿಮ್ ಅದಾವು, ಜೋರಾಗಿ ಮಾತಾಡ್ಬೇಕು ಅಷ್ಟೇ.
ಬರ್ರಿ, ಎಲ್ಲ ಆರಾಮ ಇಲ್ರಿ, ಚೆನ್ನಾಗಿರ್ರಿ ಎಲ್ಲಾರು.
ನಾಷ್ಟ ಮಾಡಕ್ಕೆ.
ಆಯ್ತು, ನಾಷ್ಟ ಮಾಡ್ತೀವ್ರಿ, ಮಾಡಮ್ ಬರ್ರಿ. ಹಾಂ, ಚಲೋ ಆಯ್ತು ತಗೋರಿ, ನಮಸ್ಕಾರ ಯವ್ವ. ನಾವು ನೀವು ಚಂದಾಗಿ ಹಿಂಗೆ ಹೋಗಮ್ರಿ. ಹಾಂ.